ಬೋಲೋ ಭಾರತ್ ಮಾತಾ ಕಿ. 5 ನಿಮಿಷ, ಅದಾದ ಮೇಲೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ. 5 ನಿಮಿಷ. ಕಾಂಗ್ರೆಸ್ ಪಾರ್ಟಿ ಕಿ, ಜಾತ್ಯತೀತ ಜನತಾದಳಕ್ಕೆ. ಬಂಧುಗಳೇ, ವೇದಿಕೆ ಇರುವಂತ ನಮ್ಮ ಹಿರಿಯ ನಾಯಕರಾದಂತ ಸನ್ಮಾನ್ಯ ಶ್ರೀ ದೇವೇಗೌಡ್ರೆ, ಈ ನಾಡಿನ ಮಾಜಿ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರೇ, ಹಾಲಿ ಮುಖ್ಯಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರೇ, ವೇದಿಕೆ ಇರುವಂತ ಎಲ್ಲ ನನ್ನ ಮಂತ್ರಿಮಂಡಲದ ಎಲ್ಲ ನನ್ನ ಸಹೋದರಿಗಳೇ, ಶಾಸಕ ಮಿತ್ರರೇ, ಎರಡು ಪಕ್ಷದ ಎಲ್ಲ ಅಧ್ಯಕ್ಷಗಳೇ, ಕಾರ್ಯಕರ್ತರೇ, ತಾವು ಈ ಸಭೆಯನ್ನ ಯಶಸ್ಸು ಮಾಡಬೇಕು ಅಂತೇಳಿ ಬಂದಂತ ಎಲ್ಲ ನನ್ನ ತಾಯಂದಿರೇ, ಸೋದರರೇ, ಬಂಧು ಭಗಿನಿಯರೇ, ಮಾಧ್ಯಮ ಮಿತ್ರರೇ, ನಾನು ಒಂದು ಮಾತು ಯಾವಾಗಲೂ ಹೇಳ್ತಾ ಇರ್ತೀನಿ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದು ಯಶಸ್ಸು ಅಂತ. ನನಗೆ ಮಹೇಶ್ ಅವರು, ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಹೇಳಿದ್ರು, ಈ KR ನಗರದಲ್ಲಿ ನಾವು ದೊಡ್ಡಸ್ವಾಮಿ ಅವರು, ರವಿಶಂಕರ್ ಅವರು, ಮಹೇಶ್ ಅವರೆಲ್ಲ ಸೇರಿ ಜೊತೆಗೂಡಿ ಇವತ್ತು ಮಧ್ಯಾಹ್ನ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಇಡೀ ಈ ಒಂದು KR ನಗರ ಕ್ಷೇತ್ರದಲ್ಲಿ ಒಗ್ಗಟ್ಟಿನಿಂದ ಮಾಡಿ 1 ಲಕ್ಷ ಲೀಡ್ ಕೊಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ, ಅದಕ್ಕೆ ಸಂಕಲ್ಪವನ್ನು ಮಾಡಿದ್ದೇವೆ ಅಂತ ಹೇಳಿ ನಮ್ಮ ಪಕ್ಷದ ಕಾರ್ಯದರ್ಶಿಯವರು ರಾಹುಲ್ ಗಾಂಧಿ ಅವರಿಗೆ ತಿಳಿಸಿದ್ರು. ಇದಕ್ಕೆ ನಿಮ್ದೆಲ್ಲ ಒಪ್ಪಿಗೆ ಇದೆ ತಾನೇ? ಕೈ ಎತ್ತಿ ಒಪ್ಪಿಗೆ ಇದ್ರೆ ಯಾಕೋ ಕೈ ಎತ್ತಾ ಇಲ್ಲ ನೀವು. ಎಲ್ಲರೂ ಸೇರಿ ಒಗ್ಗಟ್ಟಿಂದ ಕೆಲಸ ಮಾಡಬೇಕು. ಈಗ ತಾನೇ ಸಿದ್ದರಾಮಯ್ಯನವರು ಹೇಳಿದ್ರು, ಯಾವ ಸಂದರ್ಭದಲ್ಲಿ ಈ ದೇಶವನ್ನು ನಾವೆಲ್ಲ ಉಳಿಸ್ಬೇಕು ಅಂತೇಳಿ. ಈ ದೇಶಕ್ಕೆ, ಈ ದೇಶದ ಬಿಜೆಪಿಯ ಸರ್ಕಾರ ದೂರ ಇಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಎಲ್ಲ ಸೇರಿ ಒಗ್ಗಟ್ಟಿನಿಂದ ನಾವೆಲ್ಲ ಸೇರಿ ಕೆಲಸ ಮಾಡಬೇಕಾಗ್ತದೆ. ಕಾಂಗ್ರೆಸ್ಸು ಮತ್ತು ಜಾತ್ಯತೀತ ಜನತಾದಳ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಮೈಸೂರು ಭಾಗ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸುಮಾರು 6,000 ಕೋಟಿ ರೂಪಾಯಿಗಳನ್ನ ಈ ಬಡವರ ನೀರನ್ನ ಒಂದು ತೊಟ್ಟು ಕೂಡ ವೇಸ್ಟ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಕಳೆದ 50 ವರ್ಷದಿಂದ ಯಾವ ಸರ್ಕಾರ ಕೂಡ ತೀರ್ಮಾನ ತೆಗೆದುಕೊಳ್ಳೋಕೆ ಆಗಿರಲಿಲ್ಲ. ಕುಮಾರಸ್ವಾಮಿಯವರ ನೇತೃತ್ವದ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ರೈತರಿಗೋಸ್ಕರ ತೆಗೆದುಕೊಂಡಿದೆ. ಮೇಕೆದಾಟನ್ನ ಮಾಡಲೇಬೇಕು ಅಂತೇಳಿ ಇವತ್ತು ಹೊರಟಿದ್ದೇವೆ. ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಯಾಕೆ ಮುಂದಕ್ಕೆಲ್ಲ ಬೀಗ ಎಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗ್ತದೆ, ನಮ್ಮ ರೈತರ ರಕ್ಷಣೆ ಮಾಡಬೇಕು ಅಂತೇಳಿ ಎಲ್ಲ ವರ್ಗದ ಜನರಿಗೆ ರೈತರಂತ ಅಂದ್ರೆ ಎಲ್ಲ ವರ್ಗದ ಜನರಿಗೂ ಕೂಡ ನಾವು ರಕ್ಷಣೆಯನ್ನು ಕೊಟ್ಕೊಂಡು ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತೇವೆ. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಜನತಾದಳ ಕಾರ್ಯಕರ್ತರು ಎಲ್ಲ ಭಿನ್ನಾಭಿಪ್ರಾಯಗಳೆಲ್ಲ ಮರೆತು ನಾವು ಸಿದ್ದರಾಮಯ್ಯನವರು ಯಾವ್ದು ರೀತಿ ಒಗ್ಗಟ್ಟಿನಿಂದ ಇವತ್ತು ಕೆಲಸವನ್ನ ನಾವು ಕುಮಾರಸ್ವಾಮಿ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಕುಮಾರಸ್ವಾಮಿ ಅವರು ನಾನು ಆಗಬೇಕು ಅಂತ ಅವ್ರೇನು ಬಂದಿರಲಿಲ್ಲ. ನಾನು ಸಿದ್ದರಾಮಯ್ಯನವರು, ಪರಮೇಶ್ವರ್ ಅವರು, ರಾಹುಲ್ ಗಾಂಧಿಯವರು ಮಾಡಿದಂತ ಸಂಕಲ್ಪಕ್ಕೆ ಬದ್ಧರಾಗಿ ಕೈ ಜೋಡಿಸಿ ದೇಶವನ್ನು ಉಳಿಸಬೇಕು ಅಂತೇಳಿ ನಮ್ಮೆಲ್ಲ ಸ್ವಾರ್ಥಗಳನ್ನ ಬದಿಗಿಟ್ಟು ಇವತ್ತು ಕುಮಾರಸ್ವಾಮಿ ಅವರ ನೇತೃತ್ವದ ಸರ್ಕಾರಕ್ಕೆ ನಾವು ಬೆಂಬಲವನ್ನು ಕೊಟ್ಕೊಂಡು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೇವೆ. 50, 40, 50 ಸೀಟು ಸ್ವಲ್ಪ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇರ್ಬೋದು ಹಳೆ ಮೈಸೂರಿನಲ್ಲಿ. ಆದರೆ ಚಿತ್ರದುರ್ಗ, ದಾವಣಗೆರೆ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಕರಾವಳಿ, ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಎಲ್ಲ ಬಿಜೆಪಿಯ ಕ್ಷೇತ್ರಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀರಿ, ಈ ರಾಜ್ಯವನ್ನು ಬಿಜೆಪಿಯಿಂದ ದೂರ ಇಟ್ಟಿರಿ ಅಂತೇಳಿ ನಮ್ಮೆಲ್ಲರೂ ಕೂಡ ಶುಭವನ್ನ ಈ ಸಂದರ್ಭದಲ್ಲಿ ಆರಿಸ್ತಾ ಇದ್ದಾರೆ. ನಾವು ಕೆಲವು ಸಂದರ್ಭದಲ್ಲಿ ತ್ಯಾಗ ಮಾಡಬೇಕಾಗ್ತದೆ, ಅನಿವಾರ್ಯತೆ. ದಯವಿಟ್ಟು ತಾವೆಲ್ಲ ದೊಡ್ಡ ಮನಸ್ಸು ಮಾಡಿ ಎಲ್ಲ ಕಲ್ಮಶ ಎಲ್ಲ ಒಬ್ಬ ಸೇವೆ ಮಾಡುವಂತ ಒಬ್ಬ ಯುವಕನಿಗೊಂದು ಅವಕಾಶವನ್ನು ಮಾಡಿಕೊಡ್ಬೇಕು, ಈ ಮಂಡ್ಯ ಕ್ಷೇತ್ರದ ಜನತೆಯ ಋಣವನ್ನು ತೀರಿಸಬೇಕು ಅಂತೇಳಿ ಒತ್ತಡವನ್ನು ಮಾಡಿ ಇವತ್ತು ಚುನಾವಣೆಗೆ ಸ್ಪರ್ಧೆಗೆ ನಿಮ್ಮ ಮಡ್ಲಿಗೆ ಹಾಕಿದ್ದಾರೆ. ದಯವಿಟ್ಟು ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು. ಪಕ್ಕದ ಕ್ಷೇತ್ರದಲ್ಲಿ ಒಬ್ಬ ಕ್ರಿಯಾಶೀಲ ವಿಜಯ್ ಶಂಕರ್ ಅವರು, ಧ್ರುವ ನಾರಾಯಣರವರೆಲ್ಲ ಕೂಡ ಇವತ್ತು ಸ್ಪರ್ಧೆಗೆ ಹಿಡಿದಿದ್ದಾರೆ. ಇಡೀ ನಮ್ಮ ಹಳೆ ಮೈಸೂರಿನಲ್ಲಿ ಬಹುಶಃ ನನಗೆ ವಿಶ್ವಾಸ ಇದೆ, ಎಲ್ಲ ಸೀಟ್ಗಳು ಕೂಡ ಇವತ್ತು ಇಲ್ಲಿ ಕಾಂಗ್ರೆಸ್ ಪಕ್ಷದ ಪಾಲಾಗಿ ಈ ಸರ್ಕಾರಕ್ಕೆ ಬೆಂಬಲವನ್ನು ಶಕ್ತಿ ಕೊಡುವಂತ ಕೆಲಸ ಆಗ್ತದೆ. ನಿಮ್ಮ ಪ್ರೀತಿ ವಿಶ್ವಾಸ ಇವತ್ತು ರಾಹುಲ್ ಗಾಂಧಿ ಎಷ್ಟು ದೂರದಿಂದ ಬಂದು ಎರಡು ಪಕ್ಷದ ಸಭೆಯನ್ನು ಉದ್ದೇಶಿಸಿ ಮಾತಾಡಿ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟೋಗಿದ್ದಾರೆ. ನಿಮ್ಮ ವಿಶ್ವಾಸ ಯಾವಾಗಲೂ ಕೂಡ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ಮೇಲೆ ಇರಲಿ, ಕಾಂಗ್ರೆಸ್ ಅಭ್ಯರ್ಥಿಗಳಂತ ವಿಜಯ್ ಶಂಕರ್ ಮತ್ತು ಧ್ರುವ ನಾರಾಯಣ ಮೇಲೆ ಇರಲಿ ಅಂತೇಳಿ ಪ್ರಾರ್ಥಿಸಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.